ಈ ಕ್ಷೇತ್ರ ಇದೆಲ್ಲ ಇದು ತುಂಬ ಪ್ರಸಿದ್ಧವಾಗಿರೋದು ಯಾಕಂದರೆ ಕರ್ನಾಟಕದಲ್ಲಿ ತುಂಬ ವಿರಳ ಏಕಶಿಲಾ ಇದರಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಹಚ್ಚಿತ್ತಿರೋದು ಸೊ ಇದು ಗಟ್ಟಿ ತನಿಖೆ ಸಾಕ್ಷಿ ಇಂಥ ಇದರಲ್ಲಿ ಕಾಕತಾಳಿ ಅಂತ ಹೇಳ್ಬೋದು ಅಷ್ಟೇ ಗಟ್ಟಿಯಾದ ಕಥೆಯನ್ನು ಜಡೇಶ್ ಅವರು ಮಾಡಿದ್ದಾರೆ ಮತ್ತೆ ತಂದೆ ಮಗಳ ಕತೆ ತಂದೆ ಮಗ ಪ್ರೊಡ್ಯೂಸ್ ಮಾಡ್ತಾರೆ ಸೊ ಇದೆಲ್ಲ ನೋಡಿದಾಗ ತುಂಬಾ ಚೆನ್ನಾಗಾಗುತ್ತೆ ಮತ್ತು ಜಡೇಶ್ ಅವ್ರ ಬಗ್ಗೆ ನನಗೆ ತುಂಬ ಒಲವು ಯಾಕಂದ್ರೆ ಯಾವಾಗಲೂ ನಾವು ಕತೆಗಾರರ ಬಗ್ಗೆ ಮಾತಾಡ್ತಾ ಇರ್ತೀವಿ ಒಬ್ಬ ವ್ಯಕ್ತಿ ಹದಿನೈದು ಅವರ್ ಮಲಗ್ತಾನೆ ಇನ್ನು ಉಳಿದು ಒಂದು ಸ್ವಲ್ಪ ಒಂದು ಐದು ಅವರ್ ಎತ್ತಿರ್ತಾನೆ ಅನ್ನೋದು ಜೆಂಟಲ್ಮೆನ್ ಮಾಡಿದಾಗ ಹೆಂಗ್ ಮಾಡ್ತಾರೆ ಈ ಕತೆ ಅಂದ್ಕೊಂಡು ಬರ್ಸಿದ್ರು ಆಮೇಲೆ ಒಬ್ಬ ಪಿ ಟಿ ಟೀಚರ್ ಸೋಂಬೇರಿ ಇರ್ತಾನೆ ಅನ್ನೋದನ್ನು ಗುರುಶಿ ಶೇರ್ ಮಾಡಿದ್ರು ಆಮೇಲೆ ಕಾಟಾರ ಬಗ್ಗೆ ಹೇಳಲೇಬೇಕಾಗಿಲ್ಲ ನಿಮಗೆ ಗೊತ್ತಿದೆ ಸೊ ಈ ಥರದ ಗಟ್ಟಿ ಕತೆಗಳನ್ನ ಜಡೇಶ್ ಮಾಡ್ಕೊಂಡು ಬಂದಿದ್ದಾರೆ ಸೊ ಅವರುಗಳ ಜೊತೆ ನಾವು ರೈಟ್ರ್ ಅವರು ಒಬ್ಬ ರೈಟ್ರಾಗಿ ನಮ್ಮಗಳನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮದು ತುಂಬ ಒಳ್ಳೆಯ ಜರ್ನಿ ಮತ್ತು ಯಾವಾಗಲೂ ಮಗಳು ಅನ್ನೋದು ಬಂಗಾರ ಅದನ್ನು ಬೆಳ್ಳಿ ತೆರೆ ಕೊಡ್ತಾ ಇರೋದು ದುನಿಯಾ ವಿಜಿ ಸೊ ದುನಿಯಾ ವಿಜಿ ದೊಡ್ಡದೇನಲ್ಲ ತನ್ನ ತಾನೇ ಕೂತ್ಕೊಂಡು ಕತೆ ಮಾಡೋದು ಮಗ ಕತೆ ಬರ್ತಿದ್ದಾನೆ ಸಲಗ ಬರೆದಿದ್ದಾರೆ ಭೀಮಾ ಬರ್ತಿದ್ದಾರೆ ಸೊ ಮಗಳಿಗೆ ಕತೆ ಮಾಡೋದೇನು ದೊಡ್ಡದಿರಲಿಲ್ಲ ಆದರೆ ಜಡೇಶ್ ಅವರ ಕತೆ ಹೇಳಿದಾಗ ಅದು ಎಷ್ಟು ಚೆನ್ನಾಗಿ ಅವರು ಒಂದೇ ಸಿಟಿಂಗಲ್ಲೇ ಓಕೆ ಮಾಡ್ತಾರೆ ಇಲ್ಲಮ್ಮ ಮಾಡೋಣಮ್ಮ ಅಂದರು ಮತ್ತು ಮಾಡನಮ್ಮ ಅಂದ ತಕ್ಷಣ ಸೋಮವಾರ ಕೇಳಿಬಿಟ್ಟು ಮಂಗಳವಾರ ಮಗಳನ್ನ ಕಳಿಸ್ಲಿಲ್ಲ ಆ ಹುಡುಗಿಗೆ ಜಿಮ್ಮಿಂದ ಹಿಡಿದು ವಾಕಿಂಗಿಂದ ಹಿಡಿದು ಹೆಂಗೆ ಇರಬೇಕು ಹೆಂಗೆ ಪರ್ಫಾರ್ಮೆನ್ಸ್ ಏನು ಅನ್ನೋದನ್ನು ಅಷ್ಟೂ ತಾಲೀಮ್ ಮಾಡಿ ಕಳಿಸಿದ್ರು ಮತ್ತು ಸತ್ಯಪ್ರಕಾಶ್ ಸರ್ ಬಗ್ಗೆ ಈ ರಾಜೇಶ್ ನಗರದಲ್ಲಿ ಯಾರು ಬೇಕಾದರೂ ಹೇಳ್ತಾರೆ ಸಾರ್ಥಿ ಪ್ರೊಡ್ಯೂಸರ್ ಅಂದರೆ ಹೌದು ಅಂತ ಮಗನ್ನ ಸೂರಜ್ ಗೌಡ್ರನ್ನ ಜೊತೆ ಕರ್ಕೊಂಡು ಜರ್ನಿ ಮಾಡ್ತಾರೆ ಮತ್ತು ಸ್ವಾಮಿ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ ಹರ್ಷ ಅವ್ರ ಸಿನ್ಮಾ ಅಂತ ಹೇಳುವಾಗ ಅಷ್ಟು ರಿಚ್ನೆಸ್ ಇರುತ್ತೆ ಎಂ ಪ್ರಕಾಶ್ ಅವರು ಒಳ್ಳೆ ಟೀಮ್ ಸೇರಿದೆ ಗೇಮ್ ಸೊ ದುನಿಯಾ ವಿಜಯ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಒಂದು ಒಳ್ಳೆ ಪಾತ್ರ ತನ್ನ ಮಗಳ ಮೂಲಕ ಮಾಡಿಸ್ತಾ ಇರೋದು ಅಷ್ಟು ಅಚ್ಚುಕಟ್ಟಾಗಿ ಮಾಡಿರೋ ಜಡೇಶ್ ಅವ್ರಿಗೆ ಅದಕ್ಕೆ ಬಂಡವಾಳ ಹೂಡ್ತಾ ಇರೋ ಸೂರಜ್ ಗೌಡ್ರಿಗೆ ಮತ್ತು ಸತ್ಯಪ್ರಕಾಶ್ ಅವ್ರಿಗೆ ಎಲ್ರಿಗೂ ಒಳ್ಳೆಯದಾಗಲಿ ನಿಮ್ಮ ಸಪೋರ್ಟು ಇಡೀ ಟೀಮ್ ಮೇಲೆ ಇರಲಿ ಮತ್ತು ನರಸಿಂಹಣ್ಣನಿಗೆ ತ್ಯಾಗಲಿ ಮತ್ತು ಶಿಶಿರವ್ರಿಗೆ ನಾನು ಬರ್ತಾ ಇರ್ತೀನಿ ಯಾವಾಗಲೂ ವಿಜಯ್ ತನ್ನ ಮಗಳಿಗೆ ಯಾವಾಗಲೂ ಹೇಳ್ತಾ ಇರ್ತೇನೆ ಶಿಶಿರಂತ ಕೋಗಲ್ಲ ಎಲ್ಲಮ್ಮ ನಿನ್ನ ಬಾಯ್ ಫ್ರೆಂಡು ಅಂತಾನೆ ಹೋಗ್ತಿರ್ತಾರೆ ಸೊ ಅದೊಂದು ಹೆಲ್ತಿ ಇದಿರುತ್ತೆ ನಾನು ಹೀರೋ ಇವಳು ಮಗಳು ಅನ್ನೋದು ಏನೂ ಇಲ್ಲದೆ ನೀನೊಬ್ಬ ನಟಿಯಮ್ಮ ನನ್ನನ್ನು ಮೀರಿಸಿ ಮಾಡಬೇಕು ಅನ್ನೋದು ಅವ್ನು ಯಾವಾಗಲೂ ಹೇಳ್ತಿರ್ತಾರೆ ತುಂಬ ಖುಷಿಯಾಗಿದೆ ಒಂದು ಒಳ್ಳೆ ಆಂಬಿಯನ್ಸ್ ಇದೆ ಒಳ್ಳೆ ಕ್ಷೇತ್ರದಲ್ಲಿ ಪೂಜೆ ಆಗಿದೆ ಸೊ ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಈ ಖಂಡಿತವಾಗಲೂ ಇದು ಒಳ್ಳೆಯ ಚಿತ್ರ ಆಗುತ್ತೆ ಮತ್ತು ಭಾಷೆ ಕೋಲಾರ ಭಾಗದ್ದಾಗಿರುತ್ತೆ ಸೊ ಅದು ನನಗೊಂಥರ ಖುಷಿಯಾಯಿತು ತುಂಬ ಚೇಂಜಸ್ ಇರೋಲ್ಲ ಬಟ್ ಎಲ್ಲದಕ್ಕೂ ಬಹುವಚನ ಉಪಯೋಗಿಸ್ತಾರೆ ಹಣ್ಣುಗಳು ಮಾವಿನ ಮರಗಳು ಎಣ್ಣೆಗಳು ಈ ಥರದ ಪದ ಇದಿರುತ್ತೆ ಗಟ್ಟಿ ಕತೆ ಕಾಟೇರ ನಂತರ ಜಡೇಶ್ ಅವರು ಬೆನ್ನಿಟ್ಟು ಬರ್ದಿರೋಂಥ ಕತೆ ತುಂಬ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇದೆ ನಿಮ್ಮ ಆಶೀರ್ವಾದ ಥ್ಯಾಂಕ್ ಯು